Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ. ಮಂಗಳವಾರ ಇವತ್ತು ನನ್ನ ಡೇ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ನಮ್ಮ ಝೂಝು ನನಗೆ ವಾಕಿಂಗ್ ಕರ್ಕೊಂಬಂದಿದ್ದೀನಿ. ಫಸ್ಟ್ ಕೆಲಸ ಇವಳ್ದೆ, ಕರ್ಕೊಂಡೋಗೋ ತನಕ ಬಿಡೋದಿಲ್ಲ ಇವಳು. ಸೊ ಅದಕ್ಕೆ ಫಸ್ಟ್ ಇವಳನ್ನ ಕರ್ಕೊಂಬಂದಿದ್ದೀನಿ. ಇವಾಗ ಟಿಫನ್ಗೆ ವಾಂಗಿಬಾತ್ ಮಾಡ್ಕೊಳ್ಳೋಣ ಅಂತ. ಟೈಮು 9 ಓ ಕ್ಲಾಕ್ ಆಗಿದೆ. ಸೊ ವಾಂಗಿಬಾತಿಗೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು ವಾಂಗಿಬಾತ್ ಪೌಡರು ಹೋಮ್ ಮೇಡು. ಒಗ್ಗರಣೆಗೆ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಇದು ಬದನೆಕಾಯಿ, ಉದ್ದ ಬಿಳಿ ಬದನೆಕಾಯಿ. ಇದು ಹುಣಸೆಹಣ್ಣು ರಸ ಒಂಚೂರು ನೆನೆಹಾಕಿಟ್ಕೊಂಡಿದ್ದೀನಿ. ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ. ಇಲ್ಲಿ ಸಾಸಿವೆ, ಜೀರಿಗೆ ಮತ್ತು ಅರಿಶಿನ ಪೌಡರು. ಇದಿಷ್ಟು ವಾಂಗಿಬಾತಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಎರಡು ಸಾಸಿವೆ ಸಿಡಿತಾ ಇದೆಯಲ್ಲ, ಆವಾಗ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಸಣ್ಣ ಉರಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಟ್ಟಾದ್ಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸ್ವಲ್ಪ ಮೀಡಿಯಮ್ ಉರಿ ಮಾಡಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಇದು ಕೂಡ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಈರುಳ್ಳಿ, ಇವಾಗ ಬೇಕಾದ್ರೆ ಜೋರ ಉರಿ ಮಾಡಿಬಿಟ್ಟು ಚೆನ್ನಾಗಿ ಈರುಳ್ಳಿ ಗೋಲ್ಡನ್ ಕಲರ್ ಫ್ರೈ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಈ ಥರ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಳೋದು. ಟೊಮೆಟೊ ಒಂದು ಮೀಡಿಯಮ್ ಸೈಜ್ 3 ಟೊಮೆಟೊ ಹಾಕ್ತಾಯಿದ್ದೀನಿ. ಯಾಕಂದರೆ ಹುಣಸೆಹಣ್ಣು ರಸ ಬೇರೆ ಹಾಕ್ಕೋತೀವಲ್ಲ, ಸೊ ಅದಕ್ಕೆ ಇದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಇದು ಚೆನ್ನಾಗಿ ಸ್ಮ್ಯಾಶ್ ಆಗಲಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಪೌಡರು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅಷ್ಟರಲ್ಲಿ ಟೊಮೆಟೊ ಜೊತೆ ಫ್ರೈ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಇದು ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ಬದನೆಕಾಯಿ ಹಾಕೋತೀನಿ.
ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಇದಕ್ಕೆ ಬದನೆಕಾಯಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಬದನೆಕಾಯಿ ನೀರಲ್ಲಿ ಹಾಕಿ ವಾಶ್ ಮಾಡಿಟ್ಕೊಂಡಿರೋದು, ಹಾಗೆ ನೀರಲ್ಲೇ ಇಟ್ಟಿದ್ದೆ ಕಪ್ಪಗಾಗ್ಬಿಡುತ್ತೆ ಅಂತ. ಸೊ ಇವಾಗ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಇವಾಗ ಬದನೆಕಾಯಿ ಹಾಕಿರೋದ್ನೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಹಂಗೆ ಎಣ್ಣೆಲೇ ಫ್ರೈ ಆಗಬೇಕಿದು. ಚೆನ್ನಾಗಿ ಫ್ರೈ ಆದಮೇಲೆ ಹುಣ್ಸೆಹಣ್ಣು ರಸ ಹಾಕ್ಕೊಳೋದು. ಒಂದು 5 ಮಿನಿಟ್ಸ್ ಬೇಯಲಿ, ಆಮೇಲೆ ಹುಣ್ಸೆಹಣ್ಣು ರಸ ಹಾಕ್ಕೊಬೇಕು. ಹುಣ್ಸೆಹಣ್ಣು ರಸ ಮತ್ತು ಪೌಡರು ಸಿಮ್ಮಲ್ಲೇ ಬೇಯಲಿ. ಇವಾಗ ಇಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಇದು ಸ್ವಲ್ಪ ಇದೆಲ್ಲ ತೆಗೆದುಬಿಡ್ತೀನಿ. ಚೆನ್ನಾಗಿ ನೆಂದಿದೆ. ಇದೆಲ್ಲ ತೆಗೆದುಬಿಟ್ಟು ಬರೀ ರಸ ಮಾತ್ರ ಹಾಕ್ಕೋಬೇಕು. ಇಲ್ಲಾಂದರೆ ಮತ್ತೆ ಇದೆಲ್ಲ ಕ್ಲೀನಾಗಿ ತೆಗಿಲಿಲ್ಲ ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ ಅದು. ಸೊ ಎಲ್ಲ ಚೆನ್ನಾಗಿ ಸ್ಕ್ವೀಸ್ ಮಾಡಿಕೊಂಡು ತೆಗೆದುಬಿಡ್ತೀನಿ. ಇವಾಗ ಇದು ಬದನೆಕಾಯಿ ಇಷ್ಟು ಸ್ವಲ್ಪ ಹಾಫ್ ಆ್ಯಂಡ್ ಹಾಫ್ ಬೆಂದಾದಮೇಲೆ, ಒಂದು 50% ಬೆಂದಾದಮೇಲೆ ನೀರೇನು ಹಾಕಿರಲಿಲ್ಲ ನಾನು. ಇವಾಗ ಇದಕ್ಕೆ ಹುಣ್ಸೆಹಣ್ಣು ರಸ ಹಾಕೋತೀನಿ. ಇದೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ಹುಣ್ಸೆಹಣ್ಣು ರಸ, ಇದು ಹುಣ್ಸೆಹಣ್ಣು ರಸದಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಲಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಇದಾದಮೇಲೆ ಹೀರ್ಕೊಂಡ್ಮೇಲೆ ಹುಣ್ಸೆಹಣ್ಣು ರಸ ಎಲ್ಲ ಗಟ್ಟಿ ಆದಮೇಲೆ ವಾಂಗಿಬಾತ್ ಪೌಡರ್ನ ಹಾಕ್ಕೊಳೋದು. ಇದು ಈ ಥರ ಬೆಂದಾದಮೇಲೆ ಒಂಚೂರು ಹೀರ್ಕೊಂಡಾದಮೇಲೆ ಇವಾಗ ವಾಂಗಿಬಾತ್ ಪೌಡರ್ ಹಾಕ್ಕೋಬೇಕು. ಇಲ್ಲಿ ನೋಡಿ, ಇಷ್ಟು ಈ ಥರ ಆಗಬೇಕು. ಇವಾಗ ಇದಕ್ಕೊಂದು ಎಷ್ಟು ಬೇಕೋ ಒಂದು 2 to 3 spoons of vangibath powder ಹಾಕ್ಕೋಬೇಕು. ಸಣ್ಣ ಉರಿ ಮಾಡಿಬಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. 1 2, ನಾನು ಒಂದು 3 ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಪೌಡರ್ ಹಾಕ್ಕೊಂಡಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಒಂದು 5 ಮಿನಿಟ್ಸ್ ಇಲ್ಲೇ ಸಣ್ಣ ಉರಿಲೇ ಇದಾಗಲಿ, ಆಮೇಲೆ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದು. ಸೊ ಇವಾಗ ವಾಂಗಿಬಾತ್ ರೆಡಿಯಾಗಿದೆ. ಇವಾಗ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೆಲಸ ಇದೆ, ಕೆಲ್ಸಕ್ಕೆ ಕೂತ್ಕೊತೀನಿ. ಆಮೇಲೆ ಪಕ್ಕದಲ್ಲಿ ಅದು ಗಿಡಗಳೆಲ್ಲ ಹಾಕಿದ್ವಲ್ಲ, ಅದೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಬಿಟ್ಟಿತ್ತು. ಸೊ ಅದನ್ನೆಲ್ಲ ತೋರಿಸ್ತೀನಿ ನಾನು ನಿಮಗೆ, ಹೆಂಗೆ ಮಾಡ್ಕೊಂಡ್ವಿ ಏನು ಅಂತ ಅಂದ್ಬಿಟ್ಟು. ನಾನು ಲಾಸ್ಟ್ ಟೈಮು ತೋರಿಸಿದ್ನಲ್ಲ, ಆ ಕಡೆ ಸಸಿಗಳಿತ್ತು ಅಂತ ಕೊತ್ತಂಬರಿದು, ಇದಿಷ್ಟು ಸಿಕ್ಕಿದೆ ನೋಡಿ. ಇದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಇಲ್ಲೂ ಹಂಗೆ ಸ್ವಲ್ಪ ಎಲ್ಲ ಗಿಡಗಳು ಬೆಳೆದಿತ್ಕೊ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ, ಬೇರೆ ಏನಾದ್ರು ಗಿಡ ಹಾಕ್ಬೋದು ಅಂತ. ಫುಲ್ಲು ಹುಲ್ಲು ಬೆಳ್ಕೊಂಬಿಟ್ಟಿತ್ತು, ಫುಲ್ ಎಲ್ಲ ಕಡೆ ಹುಲ್ಲು ಬೆಳ್ಕೊಂಬಿಟ್ಟೈತೆ. ಇಷ್ಟು ಹುಲ್ಲು ಇರುವೆಗಳೆಲ್ಲ ಆಗ್ಬಿಟ್ಟೈತೆ.
ಕುಡ್ಲಿಟ್ಕೋಬೇಕು ಅಂತ ಮನೆಗೆ.
ಈ ಥರ ಕುಡ್ಲಿಟ್ಕೊಂಡ್ರೆ ಬೇಗ ಚೆನ್ನಾಗಿ ಹುಲ್ಲು ತೆಗಿಬೋದು.
ಹ್ಞೂ.
ಅವ್ರು ಅವತ್ತು ಬುಡದಿಂದ ತೆಗ್ದಿದ್ದಿದ್ರೆ ಕ್ಲೀನಾಗೆಲ್ಲ ಇದಾಗ ಸುಮ್ಮನೆ ಮೇಲ್ ಮೇಲೆ ಕಿತ್ಕೊಂಡು ಹೋಗ್ಬಿಟ್ಟವ್ರು.
ಹ್ಞೂ.
ಇವಾಗ ನೋಡ್ರಿ, ಇಷ್ಟು ಹುಲ್ಲಿನ ಗುಡ್ಡೆಗಳು ಇಲ್ಲೂ ಒಂದಷ್ಟೈತೆ. ಎಲ್ಲ ಹಸುಗೆ ಕೊಡಬೇಕು. ಅವ್ರು ಬಂದು ಹೇಳಿದ್ರೆ ತಗೊಂಡೋಗ್ತಾರೆ. ಹಸುನಾರು ತಿನ್ಕೊಂತಾವೆ ಈ ಹುಲ್ಗಳ್ನ. ಇವಾಗ ಅಲ್ಲಿಂದ ಅಲ್ಲಿಂದ ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ತನಕ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಏನಾರು ಹಾಕೊಳ್ಳೋಣ ಅಂತ. ಸೊ ಇಷ್ಟು ಹುಲ್ಲನ್ನ ಹಸುಗೆ ಕೊಡಬೇಕು. ಇವಾಗ ಇಲ್ಲಿ ಸ್ಫಟಿಕ ಸಸಿ ಹಾಕ್ತವ್ರೆ, ಪರ್ಪಲ್ ಕಲರ್ ಯಾವ ಥರ ಹತ್ರ ಇಲ್ಲಿ ತೋರಿಸ್ತೀನಿ ತಳ್ರಿ. ಇಲ್ಲಿ ಪಕ್ಕದ ಮನೆ ಆಂಟಿ ಕೊಟ್ಟಿರೋದು ಇವ್ರದ್ದು ಈ ಥರ ಪರ್ಪಲ್ ಕಲರ್ ಸ್ಫಟಿಕ ನೋಡಿ. ಇಲ್ಲಿ ಹೂವು ಬಿಟ್ಟೈತಲ್ಲ, ಈ ಥರ ಬರುತ್ತೆ. ಇದೇ ಥರ ಇಲ್ಲೂ ಹಾಕ್ತಾ ಇರೋದು, ಇದೇ ಥರ ಇಲ್ಲೂ ಹಾಕ್ತಾ ಇರೋದು. ಬತ್ತದ ಹೆಂಗೋ ನೋಡ್ಬೇಕಷ್ಟೆ. ಇಲ್ಲಿ ಈ ಕಡೆ ಮೆಣಸಿನ್ಕಾಯಿ ಸಸಿ ನೆಡ್ತಾ ಇದ್ದೀವಿ ನೋಡಿ. ಬತ್ತದೋ ಹೆಂಗೋ ಗೊತ್ತಿಲ್ಲ, ಹಾಕ್ತಾ ಇದೀವಿ ಅಷ್ಟೇ. ಬಂದರೆ ನೆಕ್ಸ್ಟು ತೋರಿಸ್ತೀವಿ ಇದ್ರಲ್ಲಿ ಏನಾರು ಮೆಣಸಿನ್ಕಾಯಿ ಬಂದರೆ. ಇಲ್ಲೊಂದಷ್ಟು ಹಾಕಿದ್ದೀವಿ ಈ ಕಡೆ ಎಲ್ಲ.
ನೋಡಿ, ಇಷ್ಟು ಕೊತ್ತಂಬರಿ ಸೊಪ್ಪು ಸಿಕ್ಕಿದೆ. ಸೊ ನಾವೇ ಲೈಕ್ ಬೇರೆಯವ್ರ ಜಾಗದಲ್ಲೇ ಬೆಳೆದಿರೋದು, ಆದ್ರೂ ಎಷ್ಟು ಖುಷಿ ಇರುತ್ತಲ್ವ, ನಾವೇ ಬೆಳೆದು ಅದು ನಾವೇ ಯೂಸ್ ಮಾಡಿ ತಿನ್ನೋದ್ರಿಂದ ಎಷ್ಟು ಫ್ರೆಶ್ ಆಗಿರುತ್ತೆ. ಸೊ ಇಷ್ಟು ಕೊತ್ತಂಬರಿ ಸೊಪ್ಪು ಸಿಕ್ಕಿದೆ, ಎಳೆ ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಮ್ಮದೇ ಒಂದು ಸ್ವಲ್ಪ ಸ್ಪೇಸ್ ಇದ್ದರೆ ಎಷ್ಟು ಚೆನ್ನಾಗಿ ತರಕಾರಿಗಳಾಗಲಿ ಸೊಪ್ಪಾಗಲಿ ಬೆಳ್ಕೋಬೋದು, ಅದೆಷ್ಟು ಫ್ರೆಶ್ ಆಗಿರುತ್ತೆ ಅಲ್ಲ. ಸೊ ಇದು ನೋಡ್ತಾರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ, ಇಷ್ಟೊಂದು ಕೊತ್ತಂಬರಿ ಸೊಪ್ಪು ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ. ಸೊ ಇದು ವಾಶ್ ಮಾಡಿ ಎತ್ತಿಟ್ಕೊಬೇಕು. ಇವಾಗ ನೋಡಿ, ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಮಣ್ಣೆಲ್ಲ ಇತ್ತು, ಮಣ್ಣು ಕಲ್ಲೆಲ್ಲ ತೊಳೆದ್ಬಿಟ್ಟು ಇಲ್ಲಿ ಆರಕ್ಕೆ ಇಟ್ಟಿದ್ದೀನಿ. ಇದು ಇನ್ನೊಂದ್ಸಲಿ ಆರಾದಮೇಲೆ ಇನ್ನೊಂದ್ಸಲಿ ನೋಡಿಬಿಟ್ಟು ಎತ್ಕೊಬೇಕು, ಇಲ್ಲಾಂದರೆ ಮಣ್ಣೆಲ್ಲ ಇರುತ್ತಲ್ಲ ಅಂದ್ಬಿಟ್ಟು ಜಸ್ಟ್ ಹಾಗೆ ವಾಶ್ ಮಾಡಿ ಇಟ್ಟಿರೋದು ಕೊತ್ತಂಬರಿ ಸೊಪ್ಪನ್ನ. ಒಂದ್ಸಲಿ ಒಣಗಾದ್ಮೇಲೆ ಬೇರೆಲ್ಲ ಕೀಳ್ಬೋದು, ಇಲ್ಲಾಂದರೆ ಎಳೆ ಬೇರಲ್ವ, ಏನೂ ಆಗೋದಿಲ್ಲ, ಹಾಗೇನೂ ಯೂಸ್ ಮಾಡ್ಕೊಬೋದು. ಇವಾಗೆಲ್ಲ ಸ್ವಲ್ಪ ಅಲ್ಲೆಲ್ಲ ಕ್ಲೀನೆಲ್ಲ ಮಾಡಿದ್ರು. ಹಾಗೆ ಕೊತ್ತಂಬರಿ ಸೊಪ್ಪು ತೋರಿಸೋದ್ನೆಲ್ಲ ಎಷ್ಟು ಬಂದಿತ್ತು ಅಂತ ಅಂದ್ಬಿಟ್ಟು. ಸೊ ಇವಾಗ ಮಧ್ಯಾಹ್ನ ಊಟಕ್ಕೆ ಅದೇ ವಾಂಗಿಬಾತೇ ಇದೆ. ಸೊ ವಾಂಗಿಬಾತು ಇದೆ, ರೈಸ್ ಇದೆ, ಮತ್ತು ಸಾಂಬಾರು ಕೂಡ ಇದೆ. ಅದಕ್ಕೆ ಸೈಡ್ಸಿಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೋಯಾ ಚಂಕ್ಸ್ ನೆನಾಕಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಮ್ಯಾರಿನೇಷನ್ ರೆಡಿ ಮಾಡ್ಕೊತೀನಿ. ಇದು ನೆನಿಲಿ ಮ್ಯಾರಿನೇಷನ್ಗೆ ಏನೇನು ಹಾಕ್ಕೊತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಜೊತೆಗೆ ಒಂದು ಸ್ವಲ್ಪ ಸಾಲ್ಟು, ಸ್ವಲ್ಪ ಚಿಲ್ಲಿ ಪೌಡರು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳೋದು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು. ಇವಾಗ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ, ಜಸ್ಟ್ ಅದು ಅಂಟ್ಕೊಂಡ್ಲಿ ಕ್ಲೀನಾಗಿ ಚಂಕ್ಸ್ ಜೊತೆ ಅಂತನ್ಬಿಟ್ಟು ಅಷ್ಟೇ. ಸೋಯಾ ಚಂಕ್ಸ್ ಜೊತೆ ಕ್ಲೀನಾಗಿ ಅದು ಮ್ಯಾರಿನೇಟಾಗಿ ಅಂಟ್ಕೋಬೇಕಲ್ಲ ಎಣ್ಣೆಲಿ ಕರಿಬೇಕಾದ್ರೆ, ಸೊ ಅದಕ್ಕೋಸ್ಕರ ಕಾರ್ನ್ಫ್ಲೋರ್ ಸ್ವಲ್ಪ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇಲ್ಲಿ ಚಂಕ್ಸ್ ನೆನೆಯಕ್ಕೆ ಇಟ್ಕೊಂಡಿದ್ನಲ್ಲ ನೋಡಿ, ಇಷ್ಟು ದಪ್ಪ ಆಗಿರುತ್ತಿದು. ಈ ಥರ ಫುಲ್ಲು ನೀರೆಲ್ಲ ಹಿಂಡ್ಕೊಬೇಕು. ಹಿಂಡ್ಕೊಂಡು ಮಸಾಲೆ ಜೊತೆ ಹಾಕೋಣ. ನೋಡಿ, ಇದ್ರ ಜೊತೆ ಮ್ಯಾರಿನೇಟ್ ಆಗಬೇಕು. ಫುಲ್ ಒಂಚೂರು ನೀರಿರಬಾರ್ದು.
ಇಲ್ಲಿ ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದೊಂದೇ ಎಣ್ಣೆಲಿ ಹಾಕ್ತೀನಿ. ಬನ್ನಿ, ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದು ಆ್ಯಕ್ಚುಲಿ ಮೊಸರೆಲ್ಲ ಹಾಕ್ಕೊಂಡಿದ್ನಲ್ಲ, ಸೊ ಅದಕ್ಕೋಸ್ಕರ ಅದು ಹಂಗೆ ಸಿಡಿತಾ ಇರೋದು. ಅದು ಕಡಿಮೆ ಆಗುತ್ತೆ. ಅದೆಲ್ಲ ಕಮ್ಮಿ ಆಗಿ ಎರಡೂ ಸೈಡ್ ಕ್ಲೀನಾಗಿ ಕ್ರಿಸ್ಪಾಗಿ ಬೇಯಿಸ್ಬೇಕು. ಆವಾಗ ಚಂಕ್ಸ್ ಇದು ರೆಡಿ ಆಗುತ್ತೆ. ಮೊಸರು ಒಂದು ಸ್ವಲ್ಪ ಕಮ್ಮಿ ಹಾಕೋಬೇಕಾಗಿತ್ತು, ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ಮೊಸರು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಇವಾಗ ನೋಡಿ, ಇದು ಈ ಥರ ಫ್ರೈ ಆಗೋ ತನಕ ಸಾಕು. ಲೈಕ್ ಗೋಲ್ಡನ್ ಕಲರ್ ಆಗಿದೆಯಲ್ಲ, ಇವಾಗ ತೆಗೆದ್ಬಿಡ್ತೀನಿ ಇದನ್ನು. ಇದು ತೆಗೆದ್ರೆ ಇದು ಸೋಯಾ ಚಂಕ್ಸ್ ಕಬಾಬ್ ರೆಡಿ ಆಗುತ್ತೆ. ನೋಡಿ, ಸೋಯಾ ಚಂಕ್ಸ್ ಕಬಾಬು ಕೂಡ ರೆಡಿ ಆಗಿದೆ. ಗಟ್ಟಿಯಾಗಿಲ್ಲ, ಸಾಫ್ಟಾಗೇ ಇದೆ. ಆ್ಯಂಡ್ ಇವಾಗ ಮಧ್ಯಾಹ್ನದ ಊಟಕ್ಕೆ ಪುಳಿಯೋಗರೆ ಗೊಜ್ಜಿತ್ತು, ಅದನ್ನೇ ಕಲಿಸ್ಕೊಂಡಿದ್ದೀನಿ. So puliyogare and soya chunks ಕಬಾಬು ಇವತ್ತಿನ ಮಧ್ಯಾಹ್ನದ ಊಟಕ್ಕೆ. ಆ್ಯಂಡ್ ಇವತ್ತಾಗಿತ್ತು ಮಂಗಳವಾರದ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.